Okay, bye bro, bye bye. ಹೊರಡ್ತಾ ಇದ್ದೀವಿ. ಇಂಟ್ರೊಡಕ್ಷನಲ್ಲಿ ಸಾಗರ್ ಮತ್ತು ಅಂಕಿತ್ ಇವರಿಬ್ಬರು ನಮ್ಮ ಸಬ್ಸ್ಕ್ರೈಬರ್ಸ್. ಎಕ್ಸ್ಪೆಕ್ಟೇಷನ್ ಇದಿತ್ತು, ಬಟ್ ಇದು ಸಿಕ್ಕಿದೆ. ಆದರೆ ಪಾಪ ಅವರು ಬೆಳಗ್ಗೆಯಿಂದ ಕಷ್ಟಪಟ್ಟಿರ್ತಾರಲ್ಲ. ವಿಷ್ಣು ಬದುಕಿಂಟೆ ಮಲ್ಲ ಕಲಸ ಮಿತ್ರಮ. ಬರೀ ಭತ್ತದ ಪೈರೆ ಕಾಣ್ತಿದೆ. ಯಾವ ರೀತಿ ಮಳೆ ಸುರಿದಿದೆ ಅಂತ ಹೇಳಿದ್ರೆ, ಅಲ್ಲಿ ನೋಡಿ ಕನ್ನಡದಲ್ಲಿ ಬರ್ದವ್ರೆ ಶ್ರೀ ayodhya ಉಡುಪಿ ಕಿಚನ್ ಅಂತೇಳಿ. ರಾಹುಲ್ ಅವರು ಮತ್ತೆ ಇಲ್ಲಿ ನೋಡಿ ಅವರು ಕನ್ನಡಿಗರೇ, ನೇತ್ರ. ಬಾಲರಾಮನ ದರ್ಶನಕ್ಕೆ ಹೋಗ್ತಿದ್ವಿ ಬೇಗ ಬೇಗ. ಜೈ ಶ್ರೀರಾಮ್.
ಈಗ ನೀವು ನೋಡ್ತಿರೋದು ನರೇಂದ್ರ ಮೋದಿಯ ಯೂಟ್ಯೂಬ್ ಚಾನಲ್ ವಿಡಿಯೋ. ನೋಡಿ, ಹೊಸದಾಗಿ ನಿರ್ಮಿಸಿರೋ ಬಾಲರಾಮ ಮಂದಿರ. 1728ರಲ್ಲಿ ಶುರು ಹಚ್ಕೊಂಡಿರೋ ram mandir ವಿವಾದ 2019ರಲ್ಲಿ ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಅಂತ್ಯಗೊಳ್ಳುತ್ತದೆ. 2020 ಆಗಸ್ಟ್ 5ರಂದು ram mandir ನಿರ್ಮಾಣಕ್ಕೆ ಮೋದಿ ಅವರು ಶಂಕುಸ್ಥಾಪನೆ ಮಾಡ್ತಾರೆ. 2024 ಜಾನ್ 22ರಂದು ನರೇಂದ್ರ ಮೋದಿ ಅವರ ಕೈಯಲ್ಲೇ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ಇಲ್ಲಿ ಶ್ರೀರಾಮಚಂದ್ರ ಪ್ರಭು ಜನಿಸಿರೋ ಸ್ಥಳ ಅಲ್ಲ, ಅದಕ್ಕೆ ಇಲ್ಲಿ ಬಾಲರಾಮನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಸೀತಾಮಾತೆ, ಲಕ್ಷ್ಮಣ ಸ್ವಾಮಿ, ಹನುಮಾನ್ಜಿ ಇರೋದಿಲ್ಲ, ಬರೀ ಬಾಲರಾಮ ಮಾತ್ರ ಇರ್ತಾರೆ. ಈ ಬಾಲರಾಮ ವಿಗ್ರಹನ ಕೆತ್ತಿರೋದು ಮೈಸೂರಿಗೆ ಸೇರಿದ ಅರುಣ್ ಯೋಗಿರಾಜ್ ಅನ್ನೋರು.
ಈಗ ಬಾಲರಾಮ ಮಂದಿರ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಈಗ ಹೋಗ್ಬಿಟ್ಟು ಹನುಮಾನ್ ಗರಿಹಿ, ಕಲ್ಕಿ ಮಹಲ್, ದಶರಥ ಮಹಲ್ ಇನ್ನು ತುಂಬಾನೇ ಇದೆ ಇಲ್ಲಿ ಎಕ್ಸ್ಪ್ಲೋರ್ ಮಾಡೋದಂತೂ. ಬಟ್ ಇದು ತುಂಬಾ ದೂರ ಇಲ್ಲ, ಹತ್ರ ಹತ್ರನೇ ಇದೆ. ಈಗ ನಾನು ವಿಷ್ಣು ಇಬ್ರು ಹೋಗ್ತಿದ್ವಿ. ayodhya ಬರೀ ಹಿಂದೂಗಳ ಪುಣ್ಯಕ್ಷೇತ್ರನೇ ಅಲ್ಲ, ನಮ್ಮ ಭಾರತ ದೇಶದ ಮಹೋನ್ನತ ತವ್ರ ಮನೆ ಅಂತಲೂ ಹೇಳ್ಬೋದು. ನೀವು ಅಯೋಧ್ಯದೊಳಗೆ ಬಂದಿದ ತಕ್ಷಣ ಫಸ್ಟ್ ಎಲ್ಲಿ ಉಳ್ಕೊಳ್ಳೋದಂತ ನೋಡೋಣ. ಈಗ ನೋಡಿದ್ರಲ್ಲ, ಒಂದು ಹೋಟೆಲ್ ಇದೆ, ಅದು ಕನ್ನಡಿಗರದು. ನೀವು ಬೇಕಾದರೆ ಅಲ್ಲಿ ಬೇಕಾದರೆ ಉಳ್ಕೋಬೋದು, ವಿತ್ ಫ್ಯಾಮಿಲಿ ಜೊತೆ ಇಲ್ಲ ಫ್ರೆಂಡ್ಸ್ ಜೊತೆ. ನೀವು ಹೆಂಗೆ ಬಂದರು ಅಲ್ಲಿ ಬಂದರೆ ನಾನು ಇವ್ರದ್ದು ಪೋಸ್ಟರ್ ಇದೆ, ಅದನ್ನ ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ನಿಮಗೆ ಅಲ್ಲೇ ಕೆಳಗಡೆ ಊಟ ಸಿಗುತ್ತೆ, ಮೇಲ್ಗಡೆ ಸ್ಟೇ ಸಿಗುತ್ತೆ, ಅಷ್ಟೊಂದು ಎಕ್ಸ್ಪೆನ್ಸಿವ್ ಏನಿಲ್ಲ. ಆದರೂ ಅಯೋಧ್ಯದಲ್ಲಿ ಈಗ ಸಿಚುವೇಶನ್ ಹೆಂಗಿದೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಚೆನ್ನಾಗಿರೋ ಹೋಟೆಲ್ 2000 ರೂಪಾಯಿ, 2500 ರೂಪಾಯಿ ಇರೋ ಹೋಟೆಲ್ಲು 5000 ರೂಪಾಯಿ, 6000 ರೂಪಾಯಿ ಇದೆ. ಇನ್ನು ತುಂಬ ಹೋಟೆಲ್ಸ್ ಕನ್ಸ್ಟ್ರಕ್ಷನ್ ನಡೀತಿದೆ. ನಾರ್ಮಲ್ ಆಗಿರ್ತದಲ್ಲ 1000 ರುಪೀಸು, ಅದು ಬಂದುಬಿಟ್ಟು 2000 ರೂಪಾಯಿ, 2500 ರೂಪಾಯಿ ಆ ಥರ ಇದೆ. ಇವೆಲ್ಲ ಕನ್ಸ್ಟ್ರಕ್ಷನ್ ಆದಮೇಲೆ ತುಂಬ ಕಮ್ಮಿ ಆಗುತ್ತೆ. ಬಿಸಿಲಂತೂ ಭಯಂಕರವಾಗಿದೆ. ನೀವು ಲಕ್ನೋಗೆ ರೀಚ್ ಆದರೆ ಲಕ್ನೋಯಿಂದ ಅಯೋಧ್ಯೆಗೆ 135 ಕಿಲೋಮೀಟರ್ಸ್ ಇದೆ. ಅಲ್ಲಿ ನೋಡಿದ್ರಲ್ಲ, ಅಲ್ಲೇ ರೈಲ್ವೆ ಸ್ಟೇಷನ್ ಇದೆ, ಅಲ್ಲೇ ಬರ್ತದೆ ರೈಲ್ವೆ ಸ್ಟೇಷನ್ ಅದು. ನೀವು ಓಲ್ಡ್ ಮೆಟ್ರೋ ಸ್ಟೇಷನ್ ಅಂತ ತಿಳ್ಕೊಂಡ್ರೆ ಅಲ್ಲಿಂದ ಹಾಫ್ ಕಿಲೋಮೀಟರ್ ವಾಕಬಲ್ ಡಿಸ್ಟೆನ್ಸ್ ಎಲ್ಲ ನಿಮ್ಗೆ dormitory beds plus home stays ಸಿಗುತ್ತೆ. ಧರ್ಮಶಾಲಾ ಹೋಮ್ ಸ್ಟೇಸು ಆ ರೂಟಲ್ಲೇ ಸಿಗುತ್ತೆ ನಿಮಗೆ. ನೀವು ಅವು ತಗೊಳ್ಳೋಕ್ಕಿಂತ ಮುಂಚೆ ಯಾವುದಕ್ಕೂ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ಒಳಗಡೆ ಎಲ್ಲ, ಯಾಕಂದರೆ ನೀವು ಬರಬೇಕಾದಾಗ ಪ್ರಾಬ್ಲಮ್ ಆಗಬಾರ್ದಲ್ಲ. ಅಲ್ಲಿ ನೋಡಿ, ಅಲ್ಲಿ ಲತಾ ಮಂಗೇಶ್ಕರ್ ಚೌಕ್ ಇದೆ ಅಲ್ಲ, ಅಲ್ಲಿಂದ ನಿಮಗೆ Ram Mandir ಬರೀ 1.5 ಕಿಲೋಮೀಟರ್ ಇರ್ತದೆ. ಬಟ್ ನೀವು ಆಟೋ ಇಲ್ಲ ಇ ರಿಕ್ಷಾನ ಕೇಳಿದ್ರೆ ಅವ್ರು 3 ಕಿಲೋಮೀಟರ್ ಇದೆ ಸರ್, 4 ಕಿಲೋಮೀಟರ್ ಇದೆ ಸರ್ ಅಂತ ಹೇಳ್ಬಿಟ್ಟು 200 300ವರೆಗೂ ಕೇಳ್ತಾರೆ. ನೀವು ಬೈ ವಾಕ್ ಆದರೂ ಹೋಗ್ಬೋದು. ತುಂಬ ಜನ ಭಕ್ತಾದಿಗಳು ಹೋಗ್ತಿರ್ತಾರೆ. ಅಲ್ಲಿ ನಿಮ್ಗೆ ಯಾವುದೇ ಥರದ ನಾನು 1.5 ಕಿಲೋಮೀಟರ್ ನಡೆದಿದ್ದೀನಿ ಅಂತಲೂ ಅನಿಸಲ್ಲ, ಅಷ್ಟು ಚೆನ್ನಾಗಿರ್ತದೆ. ಇಲ್ಲ ಅಂತ ಹೇಳಿದ್ರೆ ನೀವು ಆಟೋ ರಿಕ್ಷಾದಲ್ಲಿ ಇಲ್ಲ ಇ ರಿಕ್ಷಾದಲ್ಲಿ ಹೋಗ್ಬೋದು. 20 ರೂಪಾಯಿ ಮಾತ್ರ ಚಾರ್ಜ್ ಮಾಡ್ತಾರೆ. ಮೊದಲೇ ಕೇಳ್ಕೊಂಬಿಡಿ, 20 ರೂಪಾಯಿ ಕೊಡ್ತೀನಿ ಪರ್ ಹೆಡ್ಗೆ 20 ರೂಪಾಯಿ ಆ ಥರ. ayodhya ಮೋಕ್ಷ ಪ್ರಸಾದಿಸುವ ಸಪ್ತಪುರಿಗಳಲ್ಲಿ ಒಂದಾಗಿದೆ. ಅದು ಅಲ್ಲದೆ ಶ್ರೀ ಮಹಾವಿಷ್ಣು ದಶಾವತಾರಗಳಲ್ಲೊಂದಾದ ಶ್ರೀರಾಮಚಂದ್ರ ಪ್ರಭು ಹುಟ್ಟಿರುವ ಸ್ಥಳ. ಅದಕ್ಕೆ ಇದನ್ನ ರಾಮ ಜನ್ಮಭೂಮಿ ಅಂತಾನೂ ಕರೀತಾರೆ. ಅಧರ್ಮಣ ವೇದದಲ್ಲಿ ayodhya ದೇವನಿರ್ಮಿತ ಮತ್ತು ಸ್ವರ್ಗಕ್ಕೆ ಸಮ ಅಂತಾನೂ ಹೇಳಲಾಗಿದೆ. ಮತ್ಸ್ಯಪುರಾಣದ ಪ್ರಕಾರ ಈ ಭೂಮಿ ಮೇಲೆ ಮೊದಲನೇ ವ್ಯಕ್ತಿ ಬಂದು ಮನುವು. ಮನುವು ಅಂದ್ರೆ ಸಂಸ್ಕೃತದಲ್ಲಿ ಮನುಷ್ಯ ಅಂತ. ayodhya ಮೊಟ್ಟ ಮೊದಲಿಗೆ ಸೂರ್ಯವಂಶಸ್ಥನಾದ ವೈವಸ್ವಿತ ಮನುಕುಮಾರ್ ಇಚ್ಚಕ ಮಹಾರಾಜ್ ಅವರು ಪರಿಪಾಲನೆ ಮಾಡಿದ್ರು. ಇವರಾದ ನಂತರ ಇದೇ ವಂಶಸ್ಥನಾದ ಪೃಥ್ವಿ ಅನ್ನೋ ವ್ಯಕ್ತಿಯಿಂದ ಈ ಭೂಮಿಗೆ ಪೃಥ್ವಿ ಅಂತಾನೂ ಹೆಸರು ಬಂತು. ಆ ಮತ್ತೆ ಬಂದಿರೋ ರಾಜನೇ ಮಾಂದಾತ. ಇನ್ನು ಇವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ತುಂಬಾನೇ ಚರಿತ್ರೆ ಇದೆ. ಸೂರ್ಯವಂಶದಲ್ಲೇ 31ನೇ ರಾಜನಾದ ಸತ್ಯ ಹರಿಶ್ಚಂದ್ರ ಪರಿಪಾಲನೆ ಮಾಡ್ದ. ಇವರ ಸತ್ಯ ವಾಕ್ ಪರಿಪಾಲನೆಗೆ ಸೂರ್ಯವಂಶಕ್ಕೆ ಘನಕೀರ್ತಿ ತಂದುಕೊಟ್ಟ. ಅದಾದ ನಂತರ ಗಂಗಾ ನದಿಗೆ ವಿಶೇಷ ಪ್ರಯತ್ನ ಪಟ್ಟು ಭೂಮಿಗೆ ತರಿಸಿದ ಭಗೀರಥ, ಈ ರಾಜರು ಇದೇ ವಂಶಸ್ಥರು. ಆ ಮತ್ತೆ ಆಡಳಿತದಲ್ಲಿ ಬಂದ ರಘು ಮಹಾರಾಜ್. ರಘು ಮಹಾರಾಜ್ ಬಂದಾಗಿಂದ ರಾಜ್ಯ ವಿಸ್ತರಣೆ ಜಾಸ್ತಿ ಮಾಡಿದ್ರು. ರಾಜ್ಯ ವಿಸ್ತರಣೆಯಲ್ಲಿ ಒಳ್ಳೆ ಹೆಸರು ಮಾಡಿ ಸೂರ್ಯವಂಶಸ್ಥರು ಸ್ವಲ್ಪ ರಘುವಂಶಸ್ಥರಾಗಿ ಬದಲಾದ. ಇನ್ನು ನಿಮ್ಗೆ ಗೊತ್ತಿರೋದೆ, ರಘು ಮಹಾರಾಜರ ಮೊಮ್ಮಗ ಬಂದು ದಶರಥ ಮಹಾರಾಜ. ದಶರಥ ಮಹಾರಾಜ್ ಮಗ ಬಂದೆ ಶ್ರೀರಾಮಚಂದ್ರ ಪ್ರಭು. ಮೊದಲಿಗೆ ಈ ಪ್ಲೇಸ್ ಬಂದು ಸಾಕೇತಪುರಂ ಅಂತ ಹೆಸರಿತ್ತು. ಮಹಾರಾಜ ಅಯೋಗ್ನು ಶ್ರೀರಾಮಚಂದ್ರ ಪ್ರಭುನ ಪೂರ್ವಿಕನಾಗಿ ಹೆಸರು ಮಾಡ್ದ. ಈ ತರ ಹೆಸರು ಸಂಸ್ಕೃತ ಪದವಾದ ಯುದ್ಧದಿಂದ ಬಂದಿದೆ. ಅಯುಧ್ ಅಂದ್ರೆ ಅಪರಾಜಿತ ಅಂತ ಅರ್ಥ. ಈ ನಗರಕ್ಕೆ ayodhya ಅಂತ ಬಂದಿದೆ. ayodhya ಅಂತ ಹೇಳಿದ್ರೆ ನಮ್ಮ ಕೈಯಲ್ಲಿ ಗೆಲ್ಲಲೇ ಆಗದೆ ಇರೋದು. ಈಗ ಅಯೋಧ್ಯದಲ್ಲಿ ಯಾವ ಪ್ಲೇಸ್ ವಿಸಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀವಿ. ನಾನು ವಿಷ್ಣು. ನಮಗೆ ಒಂದೇ ಟ್ರಿಪ್ ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ಸಂಜೆ ಟ್ರೈನ್ ಇದೆ. ಆದಷ್ಟು ಇವತ್ತು ಎಷ್ಟು ಕವರ್ ಮಾಡೋಕ್ಕಾಗುತ್ತೋ ಅಷ್ಟನ್ನು ಕವರ್ ಮಾಡ್ತೀವಿ. ಇದೆಲ್ಲ ಲತಾ ಮಂಗೇಶ್ಕರ್ ಚೌಕಿಂದ ನೀವು ರೈಟ್ ಸೈಡ್ ಹೋದ್ರೆ, ಆ ಸೈಡ್ ಹೋದ್ರೆ ಸರ್ಯೂ ನದಿಯಲ್ಲಿ ಸ್ನಾನ ಮಾಡ್ಕೊಂಡು, ಅಲ್ಲಿಂದ ನೀವು ಈ ಸೈಡ್ ಹೋದ್ರೆ Ram Mandir ಹತ್ರ ಹೋಗ್ಬೋದು. ಅದು ಅಲ್ಲದೆ ನೀವು ಅಲ್ಲಿ ಸ್ನಾನ ಮಾಡೋಕ್ಕೆ ಏನಾದರೂ ನಿಮಗೆ ಆಗಲ್ಲ ಅಂದರೆ ನೋಡಿ, ಇಲ್ಲಿ ಬಂದು ಬೇಕಾದ್ರೆ ನೀವು ಸ್ನಾನ ಮಾಡ್ಬೋದು.
ಸೊ ಇದನ್ನ ಸರಯು ನದಿ ಎಕ್ಸ್ಟೆನ್ಷನ್ ಅಂತ ಕರೀತಾರೆ. ಶ್ರೀರಾಮಚಂದ್ರ ಪ್ರಭು ಸೀತಾಮಾತೆ ವನವಾಸ ಅಜ್ಞಾತವಾಸ ಮುಗಿಸ್ಕೊಂಡು ರಿಟರ್ನ್ ಬರ್ತಾರಲ್ಲ ಅಯೋಧ್ಯೆಗೆ, ರಿಟರ್ನ್ ಬಂದಾಗ ಇಲ್ಲೆಲ್ಲ ದೀಪಗಳ ಹಚ್ಚಿ ದೀಪಾವಳಿ ಸೆಲೆಬ್ರೇಷನ್ ಮಾಡ್ತಾರೆ. ಅದಲ್ಲದೆ ಇಲ್ಲಿ ಯಾವುದೇ ಥರದ ಸೆಲೆಬ್ರೇಷನ್ ನಡೀಲಿ, ಇಲ್ಲೆಲ್ಲ ಬಂದು ದೀಪಗಳ ಹಚ್ಚಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ.
ಇಲ್ಲಿ ಬಿಸಿಲಂತೂ ಭಯಂಕರವಾಗಿದೆ. ಮೊಬೈಲ್ ಅಂತೂ ಓವರ್ ಹೀಟ್ ಬಂದು ಕ್ಯಾಮ್ರಾ ಅಪ್ಲಿಕೇಶನ್ ಕ್ಲೋಸ್ ಆಗ್ತಿದೆ. ಬಾಲರಾಮ್ ಮಂದಿರ ಹತ್ರ ಹೋಗ್ಬೇಕಂತ ಹೇಳಿದ್ರೆ ನೋಡಿ ಇದೇ ಬಸ್ ಸ್ಟಾಪು. ಇಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ, ಇಲ್ಲಿ ವಿಷ್ಣು ಕೂತ್ಕೊಂಡಿದ್ದಾರಲ್ಲ, ಬಿಸಿಲು ಜಾಸ್ತಿ ಆಗಿದೆ, ಅದಕ್ಕೆ ವಿಷ್ಣು ಇಲ್ಲ ರೆಸ್ಟ್ ತಗೊಂತವ್ರೆ. ಸೊ ನಾವು ಇಲ್ಲಿದ್ರೆ ಆಗ್ಲೇ ನೋಡಿದ್ರಲ್ಲ ಆರೆಂಜ್ ಕಲರ್ ಬಸ್ಸು, ಅದು ಬರ್ತದೆ, ಅದು ಬಂದು ಇಲ್ಲಿ ನಿಲ್ಲಿಸ್ತದೆ. ಇಲ್ಲಿಂದ ಇನ್ನು ಸ್ಟ್ರೈಟ್ ನಮ್ಮನ್ನ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಹಂಗೆ ರೈಲ್ವೆ ಸ್ಟೇಷನ್ ಹತ್ರ ಹೋಗುತ್ತೆ. ಬಟ್ ಟಿಕೆಟ್ ಬಂದ್ಬಿಟ್ಟು ನಮಗೆ ಟಿಕೆಟು 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ಲತಾ ಮಂಗೇಶ್ಕರ್ ಚೌಕಿಂದ ಬಾಲರಾಮ ಮಂದಿರ ಹತ್ರ ಬಂದ್ಬಿಟ್ಟು 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀವು ನೋಡಿ ಲತಾ ಮಂಗೇಶ್ಕರ್ ಚೌಕ್ ಇದೆ ಅಲ್ಲ, ಅಲ್ಲಿಂದ ಬರಬೇಕಾದಾಗ ನಿಮಗೆ ರೈಟ್ ಸೈಡ್ ಇಲ್ಲೇ ಹನುಮಾನ್ ಗರ್ಹಿ ಸಿಗುತ್ತೆ. ಅಲ್ಲಿ ನೋಡಿ ಹನುಮಾನ್ ಗರ್ಹಿ ಇದೆ ಅಲ್ಲ, ಹನುಮಾನ್ ಗರ್ಹಿ. ಈಗ ನೀವು ರೈಟ್ ಸೈಡ್ ತಗೊಂಡು ಹೋದ್ರೆ ಇನ್ನು ಹನುಮಾನ್ ಗರ್ಹಿ ಹತ್ರ ಹೋಗ್ತೀರಾ, ಇಲ್ಲ ಹಿಂಗೆ ಸ್ಟ್ರೈಟ್ ಹೋದ್ರೆ Ram Mandir.
ಸ್ಟ್ರೈಟ್ ಹೋಗಿ ಲೆಫ್ಟ್ ತಗೊಂಡ್ರೆ ಬಿಲ್ಲ ಧರ್ಮಶಾಲ ಸಿಗುತ್ತೆ, ಅದರ ಆಪೋಸಿಟ್ ಬಾಲರಾಮ ಮಂದಿರ ಸಿಗುತ್ತೆ.
ಹನುಮಾನ್ ಗರ್ಹಿ. ಮೊದ್ಲಿಗೆ ಏನಂತ ಹೇಳಿದ್ರೆ ಇಲ್ಲಿಗೆ ಬಂದು ಇಲ್ಲಿಂದನೇ ಹೋಗ್ತಿದ್ರು. ನೀವು ಇಲ್ಲಿ ನೋಡ್ತಿದ್ದೀರಲ್ಲ ಈ ಮಂದಿರ ಬಂದು ರಾಜದ್ವಾರ ಮಂದಿರ, ವರ್ಷದಲ್ಲಿ ಬರೀ 2 ಬಾರಿ ಓಪನ್ ಮಾಡ್ತಾರೆ. ಈ ಮಂದಿರ ಬಂದಿದೆ ಅಂತ ಹೇಳಿದ್ರೆ ಇದ್ರ ಪಕ್ಕನೇ ಹನುಮಾನ್ ಗರ್ಹಿ.
ರಾಜದ್ವಾರ ದೇವಸ್ಥಾನದ ಹಿಂದೆನೆ, ಅಂದ್ರೆ ಒಂದು ಸ್ವಲ್ಪ ಪಕ್ಕನೇ ಹನುಮಾನ್ ಗರ್ಹಿ ದೇವಸ್ಥಾನ.
ಯಾರೋ ಬಂದಂಗಿದ್ದಾರೆ, ಅದಕ್ಕೆ ಎಲ್ಲರನ್ನ ನಿಲ್ಲಿಸ್ಬಿಟ್ಟಿದ್ದಾರೆ, ಯಾರನ್ನು ಕಳಿಸ್ತಿಲ್ಲ. ಅಲ್ಲಿರೋರು ಅಂತಿದ್ದಾರೆ ಒಂದು ಹಾಫ್ ಅನ್ ಅವರ್ ಬಿಟ್ಕೊಂಡು ಬನ್ನಿ, ಇಲ್ಲ ಅಂತ ಹೇಳಿದ್ರೆ ಬಿಸಿಲಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಈಗ ಪ್ಲಾನ್ ಮಾಡಬೇಕು ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ಅಲ್ಲಿ ಯಾರೋ VIPನೇ ಯಾರೋ ಬಂದಂಗೆ ಅವ್ರೆ, ಅದಕ್ಕೆ ಯಾರನ್ನೂ ಬಿಡ್ತಿಲ್ಲ. ಸೊ ಈಗ ಮೇಯ್ನ್ ಪಾಯಿಂಟ್ ನಾನು ಹೇಳಿದ್ನಲ್ಲ ನಿಮಗೆ,
ನಾವೀಗ ಬಿಲ್ಲ ಧರ್ಮಶಾಲ ಹತ್ರ ಹೋಗ್ತಿದ್ದೀವಿ. ಯಾಕಂತ ಹೇಳಿದ್ರೆ ಅದೇ ಮೇಯ್ನು ಸರ್ಕಲ್ ಇದ್ದಂಗೆ, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಒಂದು ಭಂಡಾರ ಹತ್ರ ಆದ್ರೂ ಹೋಗ್ಬೋದು, ಬಾಲರಾಮ ಮಂದಿರ ಹತ್ರ ಹೋಗ್ಬೋದು, ಹನುಮಾನ್ ಗರ್ಹಿ ಹತ್ರ ಹೋಗ್ಬೋದು. ಸೊ ಹಂಗೆ ಮೇಯ್ನ್ ಸರ್ಕಲ್ ಇದ್ದಂಗೆ. ನಮ್ಮ ಆಪೋಸಿಟ್ ನೋಡಿ ಅದೇ ಬಿಲ್ಲ ಧರ್ಮಶಾಲ, ಬಿಲ್ಲ ಧರ್ಮಶಾಲ ಆಪೋಸಿಟ್ ಬಾಲರಾಮ ಮಂದಿರ.
VIP ದರ್ಶನ ಮುಗೀತು. ಸೊ ಅದು VIP ticket ಹೇಗಿರ್ತದೆ ಅಂತಲೇ ತೋರಿಸ್ತೀನಿ ನಿಮಗೆ. 10 ನಿಮಿಷದಲ್ಲೇ ದರ್ಶನ ಮುಗೀತು ನಮ್ಮದು.
ನೋಡಿ ಇದೇ VIP ದರ್ಶನದ ಟಿಕೆಟ್. ಆ್ಯಕ್ಚುಲಿ ನಾವು ಆನ್ಲೈನಲ್ಲಿ ನೋಡಿದಾಗ ದರ್ಶನದ ಸ್ಲಾಟ್ ಫುಲ್ ಆಗಿತ್ತು. ಬಟ್ ನಮ್ಮ ಲಕ್ ಚೆನ್ನಾಗಿದೆ, ಇಲ್ಲಿಗೆ ಬಂದಮೇಲೆ ವಿಷ್ಣು ಫ್ರೆಂಡ್ ಕಡೆಯಿಂದ ಸಿಕ್ತು ಈ VIP ticket. ನಮ್ಮ ಆಪೋಸಿಟ್ ನೋಡ್ತಿದ್ರಲ್ಲ ಬಿಲ್ಲ ಧರ್ಮಶಾಲ, ಇಲ್ಲಿ ಸ್ಟೇ ಬೇಕಾದ್ರೆ ಸಿಗುತ್ತೆ, ಟ್ರೈ ಮಾಡಿ. ಇಲ್ಲಿ ಸಿಗೋದು ತುಂಬಾ ಕಷ್ಟ, ಸಿಕ್ಕಿದ್ರೆ ಅದೃಷ್ಟ ಇದ್ದಂಗೆ. ನಮ್ಮ ಮನೇಲಿ ಯಾರಾದರೂ ವಯಸ್ಸಾದವ್ರು ಇದ್ದರೆ ನೋಡಿ ಅಲ್ಲಿ ಹೋಗ್ಬಿಟ್ಟು ಹೇಳಿದ್ರೆ ಅವ್ರಿಗೆ ವೀಲ್ ಚೇರ್ ಫೆಸಿಲಿಟಿ ಕೊಡ್ತಾರೆ, ಪ್ಲಸ್ ಅವ್ರ ಜೊತೆಗೆ ಒಬ್ಬರು ಬರ್ತಾರೆ. ಅಷ್ಟೇ ಅಲ್ಲದೆ ಇವ್ರಿಗೆ ಸ್ಪೆಷಲ್ ಎಂಟ್ರಿ ಇರ್ತದೆ, ಸ್ಪೆಷಲ್ ದರ್ಶನನೂ ಆಗುತ್ತೆ VIP ದರ್ಶನ ಹತ್ರ. ನೋಡಿ ಅದ್ರ ಪಕ್ಕ ಟಿಕೆಟ್ ಬುಕ್ ಮಾಡ್ಕೋಬೋದು, ಅಲ್ಲೇ ಲಗೇಜ್ ಇಡ್ಬೋದು, ಪ್ಲಸ್ ವೇಟಿಂಗ್ ಹಾಲು, ಅಲ್ಲಿ ರೆಸ್ಟ್ ರೂಮ್ ಫೆಸಿಲಿಟಿನೂ ಸಿಗುತ್ತೆ.
ಹಂಗೆ ದರ್ಶನಕ್ಕೆ ಹೋಗೋದು. ನಾನು ಹೇಳದ್ನಲ್ಲ ನಮ್ಮದು VIP ದರ್ಶನ ಮುಗೀತು ಅಂತ ಹೇಳ್ಬಿಟ್ಟು. ವಿಷ್ಣು ಅವರ ಫ್ರೆಂಡ್ ಇಲ್ಲೊಬ್ರು ಪರಿಚಯ ಇದ್ರು, ಸೊ ಅವರಿಂದ ನಮಗೆ VIP ದರ್ಶನ ಮುಗೀತು. ನೋಡಿ ಇದೇ ಥರನೇ ಈ ಥರ ರೈಟ್ ಸೈಡ್ ಹೋಗ್ತೀವಿ. ಏನಂತ ಹೇಳಿದ್ರೆ ದರ್ಶನಕ್ಕೂ ಅಷ್ಟೇ, ಫಾರ್ ಎಕ್ಸಾಂಪಲ್ ಇಲ್ಲಿ ದೇವ್ರು ಇದ್ದಾರೆ ಅಂತ ತಿಳ್ಕೊಳ್ಳಿ, VIP ದರ್ಶನ ಇರೋರು ಈ ಥರ ಒಂದು ಕಂಬಿ ಹಾಕಿರ್ತಾರೆ, ಇಲ್ಲಿ ಗಂಟ ಹೋಗ್ತೀವಿ. ನಾರ್ಮಲ್ ಜನರಲ್ ಇರೋರೆಲ್ಲ ಅಷ್ಟು ದೂರದಲ್ಲೇ ದರ್ಶನ ಮಾಡ್ಕೊತಿರ್ತಾರೆ, ಆ ಥರ ಇರ್ತದೆ. ram mandir ಒಳಗಡೆ ಹೋಗ್ಬೇಕಾದಾಗ ನಮ್ಮ ಪಕ್ಕದಲ್ಲೇ ಗೋಮಾತಾ, ಗೋವುಗಳೆಲ್ಲ ಹೆಂಗೆ ಬಂದಿದೆ.
ಹಿಂಗಿಂದ ಬಂದ್ವಲ್ಲ, ಬಂದಿದ ತಕ್ಷಣ ಈ ಸೈಡ್ ಬಂದ್ವಲ್ಲ, ಬಂದಿದ ತಕ್ಷಣ ನಾವು ರೈಟ್ ಸೈಡ್ ತಿರ್ಕೊಂಡ್ರೆ ಇಲ್ಲಿ ಭಂಡಾರ ಹತ್ರ ಹೋಗ್ತಿದ್ವಿ. ಭಂಡಾರ ಅಂತ ಹೇಳಿದ್ರೆ ನಮ್ಮ ಕಡೆ ಪ್ರಸಾದ ಅಂತಾರಲ್ಲ, ದೇವ್ರ ಪ್ರಸಾದ, ಆ ಥರ ಇಲ್ಲಿ ಹಿಂಗೆ ಹೋಗ್ತಾ ಇದ್ದೀವಿ. ಈಗ ನಾವು ಭಂಡಾರದ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಬೇಕಾದ್ರೆ ನಾವು ಲಡ್ಡು ತಗೋಬೋದು. ಅಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲೇ ಭಂಡಾರ, ಅಲ್ಲಿ ನೋಡ್ತಿದ್ರಲ್ಲ ಎಲ್ಲ ಜನ ಎಲ್ಲ. ಇಲ್ಲಿ ನಿಮಗೆ 3 ಗಂಟೆವರೆಗೂ ಫ್ರೀ ಪ್ರಸಾದ ಸಿಗುತ್ತೆ. ಲಂಚ್ ಎಲ್ಲ, ಪ್ರಸಾದ ಅಂದರೆ ಸ್ವಲ್ಪ ಅಲ್ಲ, ಲಂಚು.
ನಾವು ಒಳಗಡೆ ಬಂದಿದ ತಕ್ಷಣ ನೋಡಿ ಇಲ್ಲೊಂದು ಕೌಂಟ್ರ್ ಇದೆ. ಇಲ್ಲಿ ಬಂದ್ಬಿಟ್ಟು ನಾವು ಆ ಪೇಪರ್ ಇಸ್ಕೋಬೇಕು. ಆ ಪೇಪರಲ್ಲಿ ಫಸ್ಟ್ ಅವ್ರು ಎಷ್ಟು ಜನ ಅಂತ ಕೇಳ್ತಾರೆ. ಇಬ್ಬರಾದ್ರೆ ಇಬ್ಬರು ಅಂತ ಹೇಳಿದ ತಕ್ಷಣ ಅವ್ರು ಅದ್ರ ಮೇಲೆ 2 ಅಂತ ಹಾಕ್ಕೊಡ್ತಾರೆ. ಇಲ್ಲಿ ಬಂದ್ಬಿಟ್ಟು ನಮ್ಮ PAN card, Aadhaar card use ಮಾಡಿಬಿಟ್ಟು ನಮ್ಮ ನಂಬರ್ ಬರೆದು ನಮ್ಮ ಹೆಸರು, ನಮ್ಮ ಏಜು, ನಾವು ಎಲ್ಲಿಂದ ಬಂದಿದ್ದೀವಿ ಬರ್ದಿದ ತಕ್ಷಣ ಈ ಪೇಪರ್ನ ಎತ್ಕೊಂಡು ಒಳಗಡೆಗೆ ಹೋಗೋದು. ಇದನ್ನೆಲ್ಲ ಫಿಲ್ ಮಾಡ್ಕೊಂಡು ನೋಡಿ ಅಲ್ಲಿ ಕ್ಯೂ ಇದೆಲ್ಲ, ಆ ಕ್ಯೂ ಅಲ್ಲಿ ಹೋಗಿ ನಿಂತ್ಕೋಬೇಕು.
ನೋಡಿ, ಹೆಸರು ಬರೆದ್ಮೇಲೆ ಅವ್ರು ಸೀಲ್ ಹೊಡೆದು ಸಿಗ್ನೇಚರ್ ಹಾಕ್ಕೊಡ್ತಾರೆ. ಈಗ ಈ ಪೇಪರ್ ಎತ್ಕೊಂಡಿದ್ದೀವಲ್ಲ, ಇದನ್ನ ಎತ್ಕೊಂಡೋಗಿ ನೋಡಿ ಆ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಆಗ ನಮಗೆ ಪ್ರಸಾದ ಸಿಗುತ್ತೆ. ಹೇಳಿದೆ ನೋಡಿ ಇಷ್ಟೊಂದು ಜನ ಇದ್ದಾರಲ್ಲ, ಇದು ತುಂಬ ಟೈಮ್ ತಗೊಳುತ್ತೆ, ನಾವು ಬೇರೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿರೋ ಒಬ್ಬ ಸಿಸ್ಟರ್ ಹೇಳಿದ್ರು, ಅಟ್ ಎ ಟೈಮ್ ಇಷ್ಟು ಜನನ ಒಂದೇ ಸತಿ ಹೊಟ್ಟೋಗ್ತಾರೆ, ನೀವೇನು ವರಿ ಆಗ್ಬೇಡಿ, ವೆಯ್ಟ್ ಮಾಡಿ ಅಂತ ಹೇಳಿದ್ರು.
ನೋಡಿ ಎಷ್ಟೊಂದು ಭಕ್ತಾದಿಗಳಿದಾರೋ. ಅಂತೂ ಇಂತೂ ಒಳಗಡೆ ಬಂದ್ವಿ. ಇಲ್ಲಿ ನೋಡಿ ನಾನು ವಿಷ್ಣು ಕೂತಿದ್ದೀವಿ. ಹೊರಗಡೆ ನೋಡಿದ್ರಲ್ಲ ಭಕ್ತಾದಿಗಳು ಎಷ್ಟು ಜನ ನಿಂತಿದ್ರು, ಅಷ್ಟು ಜನನ ಒಳಗಡೆ ಇಡಿಸಿದ್ದಾರೆ. ಅದು ಅಲ್ಲದೆ ಇನ್ನೂ ಸ್ವಲ್ಪ ಜಾಗ ಮಿಕ್ಕಿದೆ. ಇಲ್ಲಿ ನೋಡಿ ಒಂದ್ಸತಿ ಎಷ್ಟು ದೊಡ್ಡದಾಗಿದೆ ಹಾಲು. ಅದು ಅಲ್ಲದೆ ನೋಡಿ ಈ ಸೈಡಲ್ಲೆಲ್ಲ ಕೂತವ್ರೆ. ಇದು ನೋಡಿ ಈ ಸೈಡು ಒಳಗಡೆ ಗಂಟೆ ಇನ್ನೂ ಒಳಗಡೆ ಗಂಟೆ ಇದೆ.
ಪೂರಿ ಕೊಟ್ಟರು, ಸಾಗು ಕೊಟ್ಟರು, ಎಲ್ಲ ಪಲ್ಯ ಕೊಟ್ಟರು, ಜಿಲೇಬಿ ಕೊಟ್ಟರು, ಪಾಪಡು, ಇದು ಇಂಬ್ಳಿ, ಇದು ದಾಲ್, ಎಷ್ಟು ಕೊಟ್ಟಿದ್ದಾರೆ ಭಂಡಾರದಲ್ಲಿ. ಈಗ ನಾವು ನೋಡ್ತಿರೋದು ದಶರಥ ಮಹಾರಾಜ್, ದಶರಥ ಮಹಲ್. ಈಗ ನಾವು ದಶರಥ ಮಹಲ್ ಒಳಗಡೆ ಬಂದಿದ್ದೀವಿ. ಶ್ರೀರಾಮ ಪ್ರಭು ಅವರ ತಂದೆಯಾದ ದಶರಥ ಮಹಾರಾಜು ಅವ್ರದ್ದು ನಿಜವಾದ ಮಹಲ್ ಇದು. ಶ್ರೀರಾಮಚಂದ್ರ ಪ್ರಭು ಮತ್ತು ಅವರ ಸೋದರರೆಲ್ಲ ಇಲ್ಲೇ ಆಟ ಆಡ್ಕೊತ ಇದ್ದಿದ್ದು. ಬಟ್ ಈಗಿರೋ ಮಾಲಲ್ಲ, ಆದರೆ ಈಗ ಕಟ್ಟಿದಾರಲ್ಲ ಇದೇ ಪ್ಲೇಸಲ್ಲೇ ಅವ್ರು ಇದ್ದಿದ್ದು. ಈಗ ಬಾಗ್ಲಿದೆ ಅಲ್ಲ, ಆ ಬಾಗ್ಲಿಂದ ಒಳಗಡೆ ಹೋದ್ರೆ ಶ್ರೀರಾಮಚಂದ್ರ ಪ್ರಭು ಅವರ ತಂದೆಯಾದ ದಶರಥ ಮಹಾರಾಜು ಸೀತಾಮಹಾತಲ್ಲಿ ಅವರ ಸೋದರರು ಅವ್ರ ಜೊತೆಯಲ್ಲಿ ಕೂತಿರೋದನ್ನ ನಾವು ಅಲ್ಲಿ ನೋಡ್ಬೋದು. ಆ ವಿಗ್ರಹಗಳನ್ನೆಲ್ಲ ನೋಡ್ಬೋದು ಅಲ್ಲಿ.
ಒಳಗಡೆ ಇರೋ ದೇವ್ರನ್ನ ಇಂಟರ್ನೆಟಲ್ಲಿ ಡೌನ್ಲೋಡ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಒಳಗಡೆ ಇನ್ನೂ ಕೆಲವೊಂದು ಭಾಗಗಳು ರೆನೋವೇಷನ್ ನಡೀತಿದೆ.
ಪ್ರೆಸೆಂಟ್ಗೆ ಇಲ್ಲಿ ಸಾಧುಗಳು ನಿಲ್ಲಿಸ್ತಿದ್ದಾರೆ. ಇದು ದಶರಥ ಮಹಲ್ ಇದೆಲ್ಲ, ಅದು ಆಪೋಸಿಟ್ ಹನುಮಾನ್ ಗರ್ಹಿ. ಈ ಮಂದಿರ್ ಬಂದು ವರ್ಷದಲ್ಲಿ ಬರೀ 2 ಬಾರಿ ಓಪನ್ ಮಾಡೋದು. ಯಾರೋ VIPಗಳು ಬಂದವ್ರೆ, ಅದಕ್ಕೆ ದರ್ಶನ ಸದ್ಯಕ್ಕೆ ಯಾರಿಗೂ ಆಗ್ತಿಲ್ಲ. ಅದಕ್ಕೆ ಇಲ್ಲಿ ನೋಡಿ ಇಲ್ಲೊಂದು ಬ್ಯಾರಿಕೇಡ್ಗಳೆಲ್ಲ ಆಗ್ಬಿಟ್ಟಿದ್ದಾರೆ. ತುಂಬ ಜನ ಇಲ್ಲಿ ವೆಯ್ಟ್ ಮಾಡ್ತಾರೆ, ತುಂಬ ಜನ ಅಲ್ಲಿ ವೆಯ್ಟ್ ಮಾಡ್ತವ್ರೆ.
ನೋಡ್ತಿದ್ರಲ್ಲ, ಅಲ್ಲಿ ವೆಯ್ಟ್ ಮಾಡ್ತಾವ್ರೆ. ಅಲ್ಲಿ ನೋಡ್ತಿದ್ರಲ್ಲ VIP, ಆ ಒಬ್ಬರಿಗೋಸ್ಕರ ಎಷ್ಟೊಂದು ಭಕ್ತಾದಿಗಳು ನೋಡಿ ಅಲ್ಲಿ ಹೋಗ್ತವ್ರಲ್ಲ VIP ಅವರು. ಆ ಒಬ್ಬರಿಗೋಸ್ಕರ ಎಷ್ಟೊಂದು ಭಕ್ತಾದಿಗಳು ವೆಯ್ಟ್ ಮಾಡ್ತವ್ರು. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ತುಂಬ ಜನ ನಿಲ್ಲಿಸ್ಬಿಟ್ಟವ್ರೆ ಬ್ಯಾರಿಕೇಡರ್ ಹಾಕಿ. ಸೊ ಆ ಸೈಡು ಅಷ್ಟೇ, ಈಗ ಅಲ್ಲೆಲ್ಲ ನಿಂತವ್ರೆ ಕ್ಯೂ ಅಲ್ಲಿ, ಬಟ್ ಅಲ್ಲಿ ಹೋಗ್ತಿಲ್ಲ ಒಳಗಡೆ. ಅಲ್ಲಿ ಬ್ಯಾರಿಕೇಡರ್ ನೋಡಿ, ಅಲ್ಲಿ ಬ್ಯಾರಿಕೇಡರ್ ಎಳಿತಿದಾರಲ್ಲ ಒಳಗಡೆ ಹೋಗೋದಕ್ಕೆ. ಈಗೆಲ್ಲ ಭಕ್ತಾದಿಗಳು ಹೋಗ್ತಾರೆ VIP ಹೊಟ್ಟೋಗಿದ ತಕ್ಷಣ ಇಲ್ಲಿಂದ ಕ್ಯೂ ಸ್ಟಾರ್ಟ್ ಆಗುತ್ತೆ. ಈಗ ನಾವು ಹೋಗಿ ಕ್ಯೂ ಅಲ್ಲಿ ನಿಂತ್ಕೋಬೇಕೀಗ. ಇಲ್ಲಿ ನೋಡಿ, ಹನುಮಾನ್ ಗರ್ಹಿಗೆ ಹೋಗ್ತಿದ್ದೀವಿ. ಎಷ್ಟೊಂದು ಭಕ್ತಾದಿಗಳಿದ್ದಾರೆ. ನಮ್ಮ ಹಿಂದೆ ನೋಡ್ಕೊಳ್ಳೋದಾದ್ರೆ ನೋಡಿ, ಶ್ರೀರಾಮಚಂದ್ರ ಸೀತಾ ಮಹಾತಲ್ಲಿ ವನವಾಸ ಮುಗಿಸ್ಕೊಂಡು ವಾಪಸ್ ಬರ್ತಾರಲ್ಲ, ಅವಾಗ ಹನುಮಾನ್ ಜಿ ಅವ್ರು ಬಂದ್ಬಿಟ್ಟು ನೋಡಿ ಇಲ್ಲೇ ಬಂದು ಇದ್ದಿದ್ದು. ayodhya ಕ್ಷೇತ್ರ ಪಾಲಕ ಹನುಮಾನ್ ಅಂತ ಇಲ್ಲಿನ ಎಲ್ಲರೂ ಜನ ಪೂಜಿಸ್ತಾರೆ. ಈಗಲೂ ಸಹ ಹನುಮಾನ್ಜಿ ಇಲ್ಲೇ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಭಕ್ತಾದಿಗಳು ನಂಬ್ತಾರೆ.
VIP ಗೆಸ್ಟ್ಗಳು ಯಾರೋ ಬಂದಿದ್ರಲ್ಲ, ಅವ್ರು ಹೊಟ್ಟೋಗಿದ್ದಾರೆ ಅಂತ ಬ್ಯಾರಿಕೇಡ್ ಓಪನ್ ಮಾಡ್ತಾರಲ್ಲ, ಭಕ್ತಾದಿಗಳೆಲ್ಲ ಬಂದ್ಬಿಟ್ಟು ನಿಂತ್ಕೊಂಡಿದ್ದಾರೆ. ಇದರಲ್ಲಿ ಒಂದು ಹೈಲೈಟ್ ಏನಂತ ಹೇಳಿದ್ರೆ, ಇನ್ನು ಕೆಲವೊಬ್ಬ VIPಗರು ಒಳಗಡೆನೆ ಇದ್ದಾರಂತೆ. ಸೊ ಅವರು ಹೊರಗಡೆ ಬರೋ ಗಂಟ ನಾವು ಒಳಗಡೆ ಹೋಗೋಂಗಿಲ್ಲ.
ಭಕ್ತಾದಿಗಳು ಆ ಒಬ್ಬರು VIP ಇಂದಾನೆ ಇಷ್ಟೊಂದು ಭಕ್ತಾದಿಗಳಿಲ್ಲ, ತುಂಬ ಜನ ದರ್ಶನ ಮಾಡ್ಕೊಂಡಿರನೆ ಉಳಿದ್ಬಿಟ್ಟವ್ರೆ. ಯಾರೋ ಒಬ್ಬರು VIPಗೋಸ್ಕರ ಎಲ್ಲ ಭಕ್ತಾದಿಗಳನ್ನ ನಿಲ್ಲಿಸ್ಬಿಟ್ಟವ್ರೆ. ನಮಗೆ 5:30ಗೆ ಟ್ರೈನ್ ಇರೋದು, ಈಗ ಆಲ್ಮೋಸ್ಟ್ ಅಲ್ಲಿ 3:15 ಆಗ್ತಾ ಬರ್ತಿದೆ. ಇಲ್ಲೇ ನಿಂತ್ಕೊಂಡ್ರೆ 4 ಗಂಟೆಗೆ ಬಿಡ್ತಾರಂತೆ ಒಳಗಡೆ ಪ್ರವೇಶ. 4 ಗಂಟೆಗೆ ಬಿಟ್ಟು ಈ ಕ್ಯೂವಲ್ಲಿ ಹೋಗೋಷ್ಟ್ರಲ್ಲಿ 5 ಗಂಟೆ ಇಲ್ಲೇ ಆಗುತ್ತೆ, ಟ್ರೈನ್ ಮಿಸ್ ಆಗೋಗುತ್ತೆ. ದಶರಥ ಮಹಲ್ ಇದೆಲ್ಲ ಇಲ್ಲೇ, ಇದ್ರ ಪಕ್ಕನೇ ಒಂದು ರೋಡ್ ಸಿಗುತ್ತೆ ನಿಮಗೆ. ಈ ರೂಟಲ್ಲಿ ಹೋದರೆ ನಿಮಗೆ ಕನಕ್ ಭವನ್ ಸಿಗುತ್ತೆ. ಕ್ಲಿಯರಾಗಿ ಮೆನ್ಷನ್ ಮಾಡಿದರೆ ಕನಕ್ ಭವನ್ ಅಂಥೇಳಿ. ಹಿಂಗಿಂದ ಮುಂದಕ್ಕೆ ಹೋಗಬೇಕು. ಅಲ್ಲಿಂದ ಒಂದು 90 ಮೀಟರ್ಸ್ ನೀವು ಒಳಗಡೆ ಬಂದಿದ ತಕ್ಷಣವೇ ಇಲ್ಲೇ ಸಿಗುತ್ತೆ ನಿಮಗೆ ಕನಕ್ ಭವನ್ ಅಂತ ಹೇಳ್ಬಿಟ್ಟು. ಈ ಕನಕ್ ಭವನ್ದು ಹಿಸ್ಟರಿ ನೀವು ಕೇಳಿದ್ರೆ ತುಂಬ ಖುಷಿನೇ ಪಡ್ತೀರಾ. ಇದು ಈಗ ಸದ್ಯಕ್ಕೆ ಕ್ಲೋಸ್ ಆಗಿದೆ. ಬಟ್ ಏನಂತ ಹೇಳಿದ್ರೆ, ಸೀತಾ ಮಹಾತಲ್ಲಿ ಶ್ರೀರಾಮಚಂದ್ರ ಪ್ರಭು ಮದುವೆ ಆಗ್ಬಿಟ್ಟು ಬರ್ತಾರಲ್ಲ, ಬಂದಿದ ತಕ್ಷಣವೇ ಕೈಕೆ ಮೊದಲನೇ ಬಾರಿಗೆ ಅವರು ayodhya ಗೆ ಬರ್ತಾರಲ್ಲ, ಇಬ್ಬರು ಮದುವೆ ಆಗಿಬಿಟ್ಟು ಅವ್ರಿಗೆ ಗಿಫ್ಟಾಗಿ ಕೊಡೋ ಭವನ್ನೇ ಇದು ಕನಕ್ ಭವನು. ಕೈಕೆ ಭವನ್ ಅಂತಲೂ ಕರೀತಾರೆ. ನೋಡ್ತಿದ್ದೀರಲ್ಲ, ಇದು ಕನಕ್ ಭವನು ಪ್ಲಸ್ ಕೈಕೆ ಭವನ್ ಅಂತಲೂ ಕರೀತಾರೆ. ಇದ್ರ ಒಳಗಡೆ ಶ್ರೀರಾಮಚಂದ್ರ ಪ್ರಭು ಸೀತಾ ಮಹಾತಲ್ಲಿ ಇಬ್ಬರು ಬಂಗಾರದ ಕಿರೀಟಗಳಿಂದ ಸೀತಾ ಮಹಾತಲ್ಲಿ ಶ್ರೀರಾಮಚಂದ್ರ ಪ್ರಭು ಇಬ್ಬರು ಇರ್ತಾರೆ. ಇದರಲ್ಲೇ ಶ್ರೀರಾಮಚಂದ್ರ ಪ್ರಭು ಸೀತಾ ಮಹಾತಲ್ಲಿ ಇದ್ದಿದ್ದು, ಅಂದರೆ ಈ ಕಟ್ಟಿರೋದಲ್ಲ, ಸೊ ಇದೇ ಪ್ಲೇಸಲ್ಲೇ ಅಂತ ಅರ್ಥ. ಇದು ಮತ್ತೆ ಇದನ್ನೆಲ್ಲ ಮಾಡಿಫೈ ಮಾಡಿಬಿಟ್ಟು ಮತ್ತೆ ಕಟ್ಟಿರೋದು. ಆ ವರ್ಷಗಳಲ್ಲಿ ಇದೇ ಪ್ಲೇಸಲ್ಲಿ ಸೀತಾ ಮಾತಾ ಶ್ರೀರಾಮಚಂದ್ರ ಪ್ರಭು ಅವರು ಇರ್ತಿದ್ದಿದ್ದು.
ಈಗ ಎಲ್ಲಿದ್ವಿ ಗೊತ್ತಾ? ಹನುಮಾನ್ ಗರ್ಹಿ. ನೋಡಿ, ಆಲ್ಮೋಸ್ಟ್ ಎಲ್ಲ ಹತ್ರ ಬಂದ್ಬಿಟ್ಟಿದ್ದೀವಿ. ನೆವರ್ ಗಿವ್ ಅಪ್ ಅಂತ ಹೇಳ್ಬಿಟ್ಟು ಮತ್ತೆ ಟ್ರೈ ಮಾಡಿ ಮತ್ತೆ ಟ್ರೈ ಮಾಡಿ ಮತ್ತೆ ಟ್ರೈ ಮಾಡಿ ಇಲ್ಲೇ ನಿಂತಿದ್ವೆ. ಆ VIP ಹಂಗೆ ಹೊಟ್ಟೋದ್ರು. ಹಂಗೆ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ನೋಡಿ, ಅಷ್ಟು ಕ್ಯೂ ಇದೆಲ್ಲ, ಅಷ್ಟು ಕ್ಯೂವಿಂದ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲಿ ಗಂಟೆ ಬಂದ್ಬಿಟ್ವೆ.
ಅಲ್ಲಿ ನೋಡ್ತಿದ್ದೀರಲ್ಲ, ಅಂಜನಿ ದೇವಿಯ ಪುತ್ರ ಬಾಲ ಹನುಮಾನ್ ರಾಮ್.
ಅಲ್ಲಿ ನೋಡ್ತಿದ್ದೀವಲ್ಲ, ನಾವು ಎತ್ಕೊಂಡು ಹೋಗಿರೋ ಸ್ವೀಟ್ ಬಾಕ್ಸಲ್ಲಿ ದೇವರಿಗೆ ನೈವೇದ್ಯ ಇಟ್ಟು ಅದು ನಮಗೆ ಕೊಟ್ಬಿಡ್ತಾರೆ.
ನೋಡಿ, ನಮ್ಮ ಎಡಭಾಗದಲ್ಲೇ ಕೇಸರಿ ಬಣ್ಣದ ಬಾಲ ಹನುಮಾನ್.
ಹನುಮಾನ್ ಇದ್ದಾರೆ
ಅಂತೂ ಇಂತೂ ಎಲ್ಲ ಮೆಟ್ಲ ಮೇಲೆ ಹತ್ಕೊಂಡು ಫೈನಲ್ ಆಗಿ ದೇವಸ್ಥಾನ ಗಂಟ ಬಂದಿದ್ದೀವಿ. ನೋಡ್ತಿದ್ದೀರಲ್ಲ ಎಷ್ಟೊಂದು ಭಕ್ತಾದಿಗಳು. ಹೊರಗಡೆಯಿಂದ ದೇವಸ್ಥಾನ ನೋಡೋದಕ್ಕಂತೂ ತುಂಬಾನೇ ಚೆನ್ನಾಗಿದೆ. ಅಂಜನಿ ಮಾತ ಮಡಿಲಲ್ಲಿ ಬಾಲಾಂಜನೇಯ ಮಲ್ಕೊಂಡಿರೋ ದೃಶ್ಯ ನೋಡ್ಬೋದು ನೀವೀಗ.
ಅಲ್ಲಿ ನೋಡಿ, ಇವರು ಸ್ವೀಟ್ ಬಾಕ್ಸ್ಗಳು ಕೊಡ್ತಾರಲ್ಲ, ಆ ಸ್ವೀಟ್ ಬಾಕ್ಸಿಂದ ಒಂದು 2 ಲಾಡು ಅಂಥದ್ದು ದೇವರಿಗೆ ಸಮರ್ಪಣೆ ಮಾಡಿಕೊಂಡು ಆ ಮಿಕ್ಕಿದ ಸ್ವೀಟ್ ಬಾಕ್ಸ್ ಅವ್ರಿಗೆ ವಾಪಸ್ ಕೊಟ್ಬಿಡ್ತಾರೆ.
ನೋಡಿ ನೋಡಿ, ಬಾಲ ಹನುಮಾನ್ನ ಸಾಕ್ಷಾತ್ ಅಯೋಧ್ಯೆಗೆ ಕ್ಷೇತ್ರಪಾಲಕ. ಜೈ ಶ್ರೀರಾಮ್, ಜೈ ಹನುಮಾನ್. ನೋಡ್ತಿದ್ರಲ್ಲ, ಬಾಲ ಹನುಮಾನ್ ದರ್ಶನಕ್ಕೆ ಭಕ್ತಾದಿಗಳು ತುಂಬ ತುಳುಕುತ್ತಿದೆ.
ಇಲ್ಲಿ ನೋಡಿ ಭಕ್ತಾದಿಗಳು ನೋಡ್ತಿದ್ರಲ್ಲ, ಇವರು ಆಪೋಸಿಟ್ ಬರ್ತಿರ್ತಾರೆ, ಆ ಸೈಡ್ ಬರ್ತಿರ್ತಾರಲ್ಲ, ನೀವು ಸಣ್ಣಗೆ ಮಧ್ಯದಲ್ಲಿ ಹೋಗ್ಬೇಕು. ಅಂತೂ ಇಂತೂ ಮುಗೀತು ದರ್ಶನ. ಇಲ್ಲಿ ನಾವು ಮಿಸ್ ಮಾಡ್ಕೊಂಡಿದ್ದೇನೆ ಅಂತ ಹೇಳಿದ್ರೆ Nageshwara Swami temple, Kalaram Goraram temple, total 3 temple miss ಮಾಡ್ಕೊಂಡ್ವಿ. ಸಂಜೆ ಆದರೆ 6:30ಗೆ ಇಲ್ಲಿ ಆರತಿ ನಡೀತದೆ, ಅದನ್ನು ಮಿಸ್ ಮಾಡ್ಕೊಂಡ್ವಿ. ಮತ್ತು ಲೇಸರ್ ಲೈಟ್ ಶೋನು ನಡೀತದೆ, ಅದನ್ನು ಮಿಸ್ ಮಾಡ್ಕೊಂಡ್ವಿ. ಈಗ ಟೈಮ್ ಒಂದು 4:30 ಆಗ್ತಿದೆ. ನಮ್ಮದು 5 ಗಂಟೆ ಟ್ರೈನು. ವಿಷ್ಣು ಆಲ್ರೆಡಿ ಹೋಟೆಲ್ ಹತ್ರ ರೀಚ್ ಆಗಿದ್ದಾನೆ, ನಾನು ಇನ್ನೂ ಹೋಗ್ತಾ ಇದ್ದೀನಿ. ಏನಿಲ್ಲ, ಅಲ್ಲಿ ನೋಡಿ ಆ ಡೆಡ್ ಎಂಡಲ್ಲಿ ಅಲ್ಲಿ ರೈಟ್ ತೊಗೊಂಡ್ರೆ ಅಲ್ಲೇ ಹೋಟೆಲ್ಲು. ಶಿಷ್ಯರು ಸೂಪರ್ ಇದೆ ಪೇಂಟಿಂಗ್ಸ್ ಅಂತೂ. ಬಟ್ ನಡೆದಿರೋದೇ ರಾಮಾಯಣದಲ್ಲಿ ಏನೋ ನಡೆದಿದೆ ಅದನ್ನೆಲ್ಲ ಇಲ್ಲಿ ಹಾಕಿ ಸಂಜೆ ಹೊತ್ತಾದರೆ ಅಂದರೆ ನೈಟು ಅಲ್ಲಿ ನೋಡಿ ಮೇಲ್ಗಡೆಲ್ಲ ಲೈಟುಗಳಿದೆ ಅಲ್ಲ, ಆ ಲೈಟುಗಳಿಂದ ಹೈಲೈಟ್ ಆಗುತ್ತೆ. ಪ್ಲಸ್ಸು ಆ ಮೇಯ್ನ್ ಕಂಬಗಳಿದೆಲ್ಲ, ಕಂಬಗಳ ಮೇಲೆ ಸೂರ್ಯಂದು ಲೋಗ ಇದೆಲ್ಲ, ಶ್ರೀರಾಮಚಂದ್ರ ಪ್ರಭು ಸೂರ್ಯವಂಶದವರಲ್ಲ, ಸೊ ಅಲ್ಲೆಲ್ಲ ಲೈಟುಗಳು ಅಂಟುತ್ತೆ. ನೈಟ್ ಅಂತೂ ಸೂಪರ್ ಇರ್ತದೆ ಇಲ್ಲಿ ನೋಡೋದಕ್ಕೆ. ಈಗ ಮಂದಿರ ಮುಂದೆಯಿಂದ ನಾವಿನ್ನ ಹೊರಡ್ತಿದ್ದೀವಿ ಅಯೋಧ್ಯೆಗೆ, ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು. ಈ ಸೈಡ್ ನೋಡಿದ್ರೆ ಬಿಲ್ಲ ಧರ್ಮಶಾಲಾ.
ನಾವಿರೋ ಹೋಟೆಲಿಂದ ಆಟೋಗಳು ಯಾವುದೂ ಸಿಗಲಿಲ್ಲ. ಆ ಬಸ್ಸಲ್ಲಿ ಬಂದರೆ ತುಂಬ ಲೇಟ್ ಆಯಿತು, ಟ್ರೈನ್ ಮಿಸ್ ಆಯಿತು. ಈಗ ಟ್ರಕ್ಕಲ್ಲಿ ಹೋಗ್ತಾ ಇದ್ದೀವಿ. ಲಕ್ನೋಗೆ ಹೋಗ್ಬಿಟ್ಟು ಟ್ರೈನ್ ಕ್ಯಾಚ್ ಮಾಡಬೇಕು. ಹೌದು, ನಿಮಗೆ ಹೇಳೋದು ಮರ್ತನಲ್ಲ, ನಾವು ಬೆಳಗ್ಗೆ ಬಂದು ಈ ಥರ ಸಂಜೆ ರಿಟರ್ನ್ ಆಗಿದ್ದಕ್ಕೆ ನಮಗೆ 800 ರೂಪಾಯಿ ಕೇಳಿದ್ರು. ಬಟ್ ನಾವು ರಿಕ್ವೆಸ್ಟ್ ಮಾಡ್ಕೊಂಡು 600 ಪೇ ಮಾಡಿದ್ವಿ ಹೋಟೆಲ್ಗೆ. ಬಟ್ ನಿಮ್ಗೆ ಇದೇ ಪ್ರೈಸ್ಗೆ ದೇವಸ್ಥಾನದ ಹತ್ರನೇ ರೂಮ್ ಸಿಗುತ್ತೆ, ಇಲ್ಲ ಹೋಟೆಲ್ ಸಿಗುತ್ತೆ, ಟ್ರೈ ಮಾಡಿ.
ಟ್ರೈನ್ ಮಿಸ್ ಆಗಿ ಟ್ರಕ್ಕಲ್ಲಿ ಹೋಗ್ತಾ ಇದ್ದೀವಿ. ಲಕ್ನೋ ಹೋಗ್ಬಿಟ್ಟು ಅಲ್ಲಿ ಕ್ಯಾಚ್ ಮಾಡ್ತೀವಿ. ಇಲ್ಲಿ ಆ ಟ್ರೈನ್ ಮಿಸ್ ಆಯಿತು. ಟ್ರೈನ್ ಮಿಸ್ ಆಗಿಬಿಟ್ಟು ಬೊಲೋರಲ್ಲಿಂದ ಇಲ್ಲಿವರೆಗೂ ಬಂದೆ. ಇಲ್ಲಿ ಬರೋಷ್ಟರಲ್ಲಿ ಜಸ್ಟ್ 2 ಮಿನಿಟ್ಸಲ್ಲಿ ಇಲ್ಲಿ ಲಕ್ನೋಲ್ಲಿ ಟ್ರೈನ್ ಮಿಸ್ ಆಯಿತು. ಸೊ ಈಗ ಬಸ್ ಬುಕ್ ಮಾಡ್ಕೊಂಡು ಬಸ್ಸಿಂದ ಇಲ್ಲಿಂದ ಲಕ್ನೋಯಿಂದ ಬಸ್ಸಲ್ಲಿ ನೋಯ್ಡಾಗೆ ಬರ್ತಿದ್ದೀವಿ. ನೋಡಿದ್ರಲ್ಲ ಈ ಅಡ್ವೆಂಚರ್ ಟ್ರಿಪ್ಪು ayodhya, ಈ ಫುಲ್ ಜರ್ನಿ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಮರೀದೆ ನಿಮ್ಮ ರೈಡರ್ Ramesh Kumar ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.